ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. Mrs Arnav Suryavanshi episode 23. Chinnappu, ನೀನು ಯಾವಾಗ ಬಂದೆ? ಚಿಕ್ಕಪ್ಪ ಎಲ್ಲಿ? ಅವನ ಮಾತಿಗೆ ಬ್ರೇಕ್ ಒತ್ತಿದ್ದು ಅವನ ಮುದ್ದಿನ ಅಕ್ಕ. ಅವಳ ಮಾತಿನಲ್ಲಿ ಒಲವಿನ ಸುಧೆಯೇ ಹರಿದಿತ್ತು. ತಮ್ಮನೆಂದರೆ ಬಲು ಪ್ರೀತಿ. ಬಹುಶಃ ತುಂಬ ಪ್ರೀತಿಯಿಂದ ಅವಳು ನೋಡಿಕೊಂಡದ್ದು ಅವನನ್ನೇ. ನಿನ್ನ ಮದುವೆಗೆ ಮಿಸ್ ಆದರೆ ನನಗೆಲ್ಲಿ ಬ್ರಹ್ಮಚರ್ಯ ಕಾಯಂ ಆಗ್ಬಿಡುತ್ತೋ ಅಂತ ಓಡೋಡ್ ಬಂದ್ಬಿಟ್ಟೆ. ಮದುವೆಲೇ ಅಲ್ವೇ ಎಷ್ಟೋ ಹುಡುಗರ ಬ್ಯಾಚುಲರ್ ಲೈಫ್ ಕೊನೆ ಆಗೋದು, ಅವ್ರಿಗೂ ಒಂದು ಜೋಡಿ ಸಿಗೋದು. ಅದಕ್ಕೆ ನಾನು ನನ್ನ ಆತ್ಮಸಖಿನ ಹುಡುಕುವ ಸಲುವಾಗಿ ಬಂದೆ. ಇವುಗಳಂತೂ ಮದುವೆ ಆಗಿ ಮನೆಯವ್ರಿಗೆ ಪ್ರಮೋಷನ್ ಕೊಡಲ್ಲ, ಅಟ್ಲೀಸ್ಟ್ ಈ ಮನೆ ಕಿರಿಮಗನಾಗಿ ನನ್ನ ಕರ್ತವ್ಯ ಅಲ್ವೇ ಅದು, ಅಕ್ಕನ ಭುಜಕ್ಕಾತು ಹೇಳಿದ್ದ ಅವಳನ್ನು ಮುದ್ದು ಮಾಡುತ್ತಾ. ಗಾಡ್, ನಿನ್ನ ಕರ್ತವ್ಯನ ಇದು? ಮೊದಲು ಎಜುಕೇಷನ್ ಮುಗಿಸಿ ಭವಿಷ್ಯದ ಬಗ್ಗೆ ಯೋಚನೆ ಮಾಡು. ಸಾಮ್ರಾಟ್ ಸಾಮ್ರಾಜ್ಯದ ಚುಕ್ಕಾಣಿ ಹಿಡಿಯುವ ನೀನು ಹೀಗೆಲ್ಲ ಆಡ್ತಿದ್ರೆ 6 ತಿಂಗಳಿಗೆ ಗೂಗಲ್ಗೂ ಗೊತ್ತಿರೋ ಅಡ್ರೆಸ್ ಊರಲ್ಲಿರೋ ಗಂಗಣ್ಣನಿಗೂ ಗೊತ್ತಿಲ್ಲದ ಹಾಗೆ ದಿವಾಳಿ ಎಬ್ಬಿಸ್ಬಿಡ್ತೀಯ ವ್ಯವಹಾರವನ್ನು. ಅವನ ತಲೆಗೆ ಜೋರಾಗಿ ಕೊಟ್ಟೆ ಹೇಳಿದ್ದ ಕ್ಷಮ್. ನಾಲಿಗೆ ಒಂದು ರೀತಿಯಲ್ಲಿ ಮಾಡಿದವ, ಹೇ ಅಕ್ಕ, ಅದೆಲ್ಲಾದರೂ ಹಾಳಾಗ್ಲಿ, ಇವುಗಳಿಗೆ ನನ್ನನ್ನು ಆಡಿಕೊಳ್ಳೋದೇ ಚಿಂತೆ. ನಿಂಗೆ ಭಾವನ ಮೇಲೆ ಯಾವಾಗಲೇ ಲವ್ ಆಗಿದ್ದು? ನಂಗೀ ಬಗ್ಗೆ ಹೇಳೇ ಇಲ್ಲ ಒಮ್ಮೆಯೂ. ಈ ಕೋತಿಗಳು ಸಹ ಸದಾ ನಿನ್ನ ಬಾಲದ ಹಾಗೆ ಹಿಂದೆ ಇರ್ತಾರಲ್ವಾ, ಅವರಿಗೂ ಗೊತ್ತಿಲ್ಲದ ಹಾಗೆ ಯಾವಾಗ ಭಾವನ್ನ ಪಟಾಯಿಸಿದ್ದು? ಅದು ಮಿನಿಸ್ಟರ್ ಮಗ ಬೇರೆ. ಅವಳ ಕೆನ್ನೆಗಿಲ್ಲುತ್ತಲೇ ಕೇಳಿದ್ದ. ಎಷ್ಟು ಬಾರಿ ಕರೆಯೋದು, ಕಿವಿ ಕೇಳಿಸಲ್ವಾ ಕತ್ತೆ? ನಿನ್ನ ವಟವಟ ಮಾತಲ್ಲಿ ಪಾಪ ಇವ್ರಿಗೂ ಕೇಳಿಸಿಲ್ಲ ಅನ್ಸತ್ತೆ. ಸಮಯವಾಯ್ತು ಮುಹೂರ್ತಕ್ಕೆ, ಬನ್ನಿ ಎಂದರು ಲಯ ಮಗನನ್ನ ಬೈಯುತ್ತಲೇ ಒಳಬಂದಿದ್ರು. ಇದೆಂಥ ಘನಘೋರ ಅಪಮಾನ ಮಾಡಿಬಿಟ್ಟೆ ಮಾತಾಶ್ರೀ, ನಿಮ್ಮಿಂದ ನಾನು ಈ ಅಪಮಾನ ನಿರೀಕ್ಷೆ ಮಾಡಿರಲಿಲ್ಲ. ಇಲ್ಲಿ ನೆರೆದವರ ಮುಂದೆ ನನ್ನನ್ನು ಮಗನೆಂದು ನೋಡದೆ ಅವಮಾನಿಸಿದ್ದೀಯ. ಇದಕ್ಕೆ ನೀನು ತಕ್ಕ ಬೆಲೆ ತೆರಲೇಬೇಕು, ಮಸ್ತಿಷ್ಕದಲ್ಲಿಟ್ಟುಕೋ. ವಜ್ರಮುನಿ ರೇಂಜಿಗೆ ಮತ್ತದೇ ತನ್ನ ನಾಟಕದ ಛಾಯೆ ತೋರಿಸಿದ. ಬಹುಶಃ ನನ್ನ ಮಗನ ಈ ಅಭಿನಯಕ್ಕೆ ಆಸ್ಕರ್ ಅವಾರ್ಡ್ ಕೊಡಬಹುದೋ ಏನೋ. ಆದರೆ ಸದ್ಯಕ್ಕೆ ಈ ಪಾಪದ ಕಣ್ಣಿಂದ ನಿನ್ನ ದೊಂಬರಾಟ ನೋಡಲು ಸಾಧ್ಯವಿಲ್ಲ ಮಗನೇ. ಅಲ್ಲಿ ಶಾಸ್ತ್ರಿಗಳು ಕಾಯ್ತಿದ್ದಾರೆ, ನೀನ್ ಬಾದ್ವಿ ಎಂದವರು ಅವಳ ತೋಳಿಡಿದರು. ಅಕ್ಕ, ಇಷ್ಟೇನಾ ತಮ್ಮನ ಮೇಲಿನ ಪ್ರೀತಿ? ಬಾವ ಸಿಕ್ರು ಅಂತ ನನ್ನೇ ಮರೆತು ಅಮ್ಮ ಬೈತಾ ಇದ್ರು ಹಾಗೆ ಹೋಗ್ತೀಯಲ್ಲ, ಅಳುವ ನಾಟಕ ಮಾಡಿದ. ಆಂಟಿ, ಮೊದಲು ನಿಮ್ಮ ಮಗನನ್ನ ಎಳ್ಕೊಂಡು ಹೋಗಿ, ಆ ನಂತರ ನಾವು ಅದ್ವಿನ್ ಕರ್ಕೊಂಡು ಬರ್ತೀವಿ ಹೇಳಿದ್ದು ಅವನ ಕಿರಿಕಿರಿ ತಾಳಲಾರದ ಆರಿತ್ರ. ಮಾತೆ, ಇದ್ಯಾರು ಕಿರಿಕ್ ಲೇಡಿ? ನನ್ನ ಮಾತಿಗೆ ಸದಾ ನಂದೆಲ್ಲಿಡ್ಲಿ ಅನ್ನೋ ಹಾಗೆ ಸೆಂಟ್ರಲ್ಲಿ ಬರ್ತಾರಲ್ಲ, ಯೋಚಿಸುವಂತೆ ಗದ್ದಕ್ಕೆ ತೋರು ಬೆರಳಿಂದ ಹೊಡೆದುಕೊಳ್ಳುತ್ತಲೇ ಕೇಳಿದ್ದ. ಚಿನ್ನಪ್ಪು, ಸುಮ್ಮನಿರು ಗದರಿದ ಅಕ್ಕನ ಮಾತು ಅವನ ಕಿವಿಯೂ ಸೋಕಲಿಲ್ಲ. ಅಕ್ಕ, ನೀನು ಸುಮ್ಮನಿರೆ ಎಂದು ಏನೋ ಹೇಳುತ್ತಿದ್ದವನ ಬಾಯಿ ಮುಚ್ಚಿದ ಅನು ಅವನನ್ನು ಹೊತ್ತುಕೊಂಡು ಹೋದ ಕ್ಷಮ್. ಅವನ ಒದರಾಡುವ ಕೈಕಾಲು ಹಿಡಿದುಕೊಂಡು ಹೋದಳು ಲಹರಿ.
ಅಬ್ಬಾ ಉಸ್ಸಪ್ಪ ಎಂದು ನಿಟ್ಟುಸಿರು ಬಿಟ್ಟದ್ದು ಮಾತ್ರ ಆರಿತ್ರ. ಆದರೆ ತಮ್ಮನ ಅವತಾರಕ್ಕೆ ಇಷ್ಟೊತ್ತು ಇಲ್ಲದ ನಗು ಹೊದ್ದುಕೊಂಡದ್ದು ಮಾತ್ರ ಅದಮ್ಯ. ಇಷ್ಟೊತ್ತು ಏನೋ ನಿಮ್ಮಲ್ಲಿ ಮಿಸ್ಸಿಂಗ್ ಅನ್ನಿಸ್ತಿತ್ತು, ಆದರೆ ಇವಾಗ ಪರಿಪೂರ್ಣವಾಗಿದೆ ನಿಮ್ಮ ಸೌಂದರ್ಯ. ಬ್ಯೂಟಿಷಿಯನ್ ಮಾತಿಗೆ ಮತ್ತೆ ಮೌನದ ಮೊರೆ ಹೊಕ್ಕಳು ಅದ್ವಿ. ಅವಳು ಸೇಡನ್ನೇ ಹೊತ್ತು ಮಂಟಪಕ್ಕೆ ಬಂದರೆ ಇವ ಅಗ್ನಿಯನ್ನೇ ಒಡಲೊಳಗಿಟ್ಟುಕೊಂಡು ಬಂದಿದ್ದ. ಇಬ್ಬರು ದುಮ್ಮಿಕ್ಕುವ ಜಲಪಾತದಂತೆ, ಒಳಗೊಳಗೇ ಹರಿಯುವ ತೊರೆಯಂತೆ ದ್ವೇಷ ಪ್ರೀತಿ ಹೊತ್ತು ಮಂಟಪದ ಬಳಿಗೆ ಹೆಜ್ಜೆ ಹಾಕ್ತಿದ್ರು. ಆರ್ನವ್ ನಗುತ್ತಲೇ ಗೆಳೆಯರೊಂದಿಗೆ ಮಾತನಾಡ್ತಾ ಬಂದರೆ ತಗ್ಗಿಸಿದ ತಲೆ ಮೇಲೆತ್ತಿರಲಿಲ್ಲ ಅದಮ್ಯ. ಅಂತರ್ಪಟದ ಎರಡು ಬದಿಯಲ್ಲೂ ಇಬ್ಬರು ಬಂದು ನಿಂತಿದ್ರು. ಕಡಲು ಅಗ್ನಿ ಮಗನ ಹಿಂದೆ ನಿಂತಿದ್ರೆ ಆರ್ನವ್ ಕಣ್ಣು ಆಗಾಗ ಮಂಜಾಗಿ ಕಣ್ಣಲ್ಲೇ ಕರಗಿಸಿಕೊಂಡು ಬಿಡ್ತಿದ್ದ. ಏನಾಯ್ತೋ? ಅವನ ಕಣ್ಣು ಆಗಾಗ ನೀರು ತುಂಬುವುದು ಕಂಡು ಅದ್ವೈತ್ ಕೇಳಿದ್ದ. ಹೋಮದ ಬೆಂಕಿಗೆ ಹಾಗಾಗ್ತಿದೆ ಅಷ್ಟೆ, ಮಾತು ತೇಲಿಸಿಬಿಟ್ಟಿದ್ದ. ಕ್ಷಮಿಸು ಆರ್ನ, ನನ್ನ ಸ್ವಾರ್ಥಕ್ಕಾಗಿ ನಿನ್ನನ್ನು ಬಳಸಿಕೊಂಡು ಯಾಕೋ ಬಹಳ ದೊಡ್ಡ ತಪ್ಪು ಮಾಡ್ತಿದ್ದೀನಿ ಅಂತ ಅನ್ನಿಸ್ತಿದೆ. ಆದರೆ ನನ್ನ ಗೆಳೆಯ ದೇಶಭಕ್ತ ಕಣೋ, ಅವನು ಎಲ್ಲರೆದುರು ತಲೆ ತಗ್ಗಿಸೋದು ನನ್ನಿಂದ ನೋಡಲು ಸಾಧ್ಯವಾಗಲಿಲ್ಲ. ಇವಳೇ ನನ್ನ ಸೊಸೆ ಆಗಲಿ ಅನ್ನೋ ಸ್ವಾರ್ಥದಿಂದ ನಿನ್ನ ಪ್ರೀತಿನ ಕಿತ್ಕೊಂಡ್ಬಿಟ್ಟೆ. ಸಾಧ್ಯವಾದರೆ ಈ ಅಮ್ಮನನ್ನು ಕ್ಷಮಿಸು. ಯಾರಿಗೂ ತಮ್ಮ ಸಂಗಾತಿಯನ್ನು ಆಯ್ಕೆ ಮಾಡಿಕೊಳ್ಳುವ ಸ್ವಾತಂತ್ರ್ಯ ಕಿತ್ತುಕೊಳ್ಳುವ ಹಕ್ಕಿಲ್ಲ. ಆದರೂ ನಾನು ಅದನ್ನು ನಿನ್ನಿಂದ ಕಿತ್ಕೊಂಡ್ಬಿಟ್ಟೆ. ತಮ್ಮ ಮನದಲ್ಲಿದ್ದ ಅಷ್ಟೂ ವಿಷಯ ಎಷ್ಟು ಮುಚ್ಚಿಡಲು ಪ್ರಯತ್ನಪಟ್ಟರೂ ಸಾಧ್ಯವಾಗದೇ ಇದ್ದಾಗ ಮಗನ ಪಕ್ಕದಲ್ಲಿ ಕುಳಿತು ಹೇಳಿಬಿಟ್ಟಿದ್ರು. ಅಮ್ಮನ ಮಾತು ಕಿವಿಗೆ ಬಿದ್ದಿದ್ದೇ ಪಟ್ಟೆಂದು ಅತ್ತ ನೋಡಿದ್ದ. ಅವರ ಕಣ್ಣಲ್ಲಿ ಮಗನೆಡೆ ಅಪರಿಮಿತ ಪ್ರೀತಿ ಕಂಡಿತು. ಅಮ್ಮ, ನನಗೆ ಒಂದು ಬಾರಿ ನಿನ್ನ ಮಡಿಲಲ್ಲಿ ಮಲಗುವ ಅವಕಾಶ ಕೊಡಮ್ಮ, ಅಷ್ಟು ಸಾಕು. ಅವನು ಅಷ್ಟನ್ನ ಕೇಳಬೇಕೆಂದುಕೊಳ್ಳುವಾಗಲೇ ಪುರೋಹಿತರು ಶಾಸ್ತ್ರ ಮುಂದುವರೆಸಲು ತಿಳಿಸಿದರು. ಪಕ್ಕದಲ್ಲಿ ಬಂದು ಕುಳಿತಿದ್ದವಳು ಅವನತ್ತ ನೋಡಲಿಲ್ಲ. ಮುಖ ಇಳಿಬಿಟ್ಟು ನಿಂತಿದ್ದ ಅನಲಾಳನ್ನ ಬರುವಾಗ ನೋಡಿದ್ದ ಅದಮ್ಯ ಅರ್ಥ ಮಾಡಿಕೊಂಡ ರೀತಿಯೇ ಬೇರೆ. ಮಾಂಗಲ್ಯ ಧಾರಣೆ ಆಗಲಿ. ಆ ಮಾತು ಕೇಳುವವರೆಗೂ ಸುಮ್ಮನಿದ್ದ ಆರ್ನೋನ ಕೈಗಳು ಗಡಗಡ ನಡುಗಿದ್ವು. ಅದಮ್ಯಾಳ ಎದೆ ಬಡಿತ ಏರುಪೇರಾಗಿತ್ತು. ಹುಟ್ಟಿದ್ದ ರೇಷ್ಮೆ ಸೀರೆಯನ್ನ ಗಟ್ಟಿಯಾಗಿ ಹಿಡಿದಿದ್ಲು ಅಂತ ಭ್ರಮೆಯಲ್ಲಿದ್ದಳಷ್ಟೇ. ಅವಳು ಹಿಡಿದದ್ದು ಪಕ್ಕದಲ್ಲಿ ಕುಳಿತಿದ್ದ ತನ್ನ ಮಾಂಗಲ್ಯದೊಡೆಯನಾಗುವ ಆರ್ನವ್ ಶಲ್ಯವನ್ನ. ನಡುಗುವ ಕೈಗಳಲ್ಲೇ ಮಾಂಗಲ್ಯ ದಿಟ್ಟಿಸಿದ ಆರ್ನವ್ ಅವಳ ಕೊರಳ ಬಳಿ ತೆಗೆದುಕೊಂಡು ಹೋದವ ಯಾಕೋ ಅವಳ ಮೊಗ ನೋಡುವ ಮನಸ್ಸಾಗಿ ಅವಳ ಕಂಗಳನ್ನ ದಿಟ್ಟಿಸಿದ. ನೋವಿನ ಎಳೆಯೋ ದ್ವೇಷದ ಝರಿಯೋ ಇಬ್ಬರ ಕಂಗಳು ಬೆರೆತವು. ಅವಳ ಕೊರಳ ಹೊನಪಿಂದ ಹೊಮ್ಮುವ ಸುಗಂಧಕ್ಕೆ ಕ್ಷಣ ಮೈಮರೆತು ಬಿಟ್ಟವ ತಾಳಿ ಕಟ್ಟುವ ಆ ಸಂದರ್ಭ, ಆ ಘಮವನ್ನ ಮನಸಾರೆ ಆಸ್ವಾದಿಸಿಬಿಟ್ಟ. ತನ್ನೆಲ್ಲ ದುಃಖ ದುಮ್ಮಾನಗಳನ್ನು ಹೊರತುಪಡಿಸಿ. ಅಕ್ಷತೆ ಕಾಳು ಹಾಕುವುದು ನಿಂತಾಗಲೇ ಇಹಕ್ಕೆ ಬಂದದ್ದು. ಫೋಟೋಗೆ ಫೋಸು ನೀಡಿ ಇಬ್ಬರ ಕೆನ್ನೆಗಳು ಇಲ್ಲದ ನಗು ಬರಿಸಿಕೊಂಡು ನೋವು ಬಂದಿದ್ವು. ಮಂಟಪದಿಂದ ಕೆಳಗಿಳಿದು ಅರುಂಧತಿ ನಕ್ಷತ್ರ ನೋಡಲು ಹೋಗುವ ಜೋಡಿ ಅಂತರ ಕಾಯ್ದುಕೊಂಡು ಹೋಗ್ತಿದ್ರು.
ನಗು ನಗುತ್ತಿರುವಾಗ ಮನಸ್ಸಿಗೆ ಹುಮ್ಮಸ್ಸು. ಅದಮ್ಯ ಕೆಳಗಿಳಿದ ತಕ್ಷಣ ಅವಳ ಪಕ್ಕವೇ ಬಂದು ಅಕ್ಕನನ್ನ ತನ್ನೆರಡೂ ಕೈಗಳಿಂದ ಬಳಸಿ ಹೇಳಿದ ಆರ್ಯ. ಬದುಕನ್ನು ಕಲಿತಾಗ ಲೈಫೇ ಸಕ್ಸಸ್ಸು. ಇನ್ನೊಂದು ಕಡೆಯಿಂದ ಅನು ಬಂದು ಅವಳನ್ನ ಬಳಸಿ ಗಲ್ಲ ಹಿಂಡಿ ಹೇಳಿದ್ದ. ಇದು ಒಂಟಿ ಜೀವಗಳು ಜಂಟಿಯಾಗುವ ಸಂಭ್ರಮದ ವಯಸ್ಸು. ಆರ್ನವ್ನ ಅದ್ವೈತ್, ಆರಿತ್ರ, ಅನಲ, ನಕ್ಷತ್ರ ತಳ್ಳಿದ್ರೆ ಇತ್ತಲಿದ್ದ ಅನು, ಕ್ಷಮ್, ಲಹರಿ, ಆರ್ಯ ಅದಮ್ಯಳನ್ನ ಆರ್ನವ್ ಪಕ್ಕ ನಿಲ್ಲಿಸಿ ಇಬ್ಬರ ಕೈ ಕೂಡಿಸಿದ್ರು. ಹಬ್ಬ ಹಬ್ಬ ಮದುವೆ ಹಬ್ಬ ಅಂತ ಎಲ್ಲರೂ ಒಟ್ಟಾಗಿ ಕುಣಿದು ಕುಪ್ಪಳಿಸಿದ್ರು ಅವರಿಬ್ಬರನ್ನ ಮಧ್ಯಕ್ಕೆ ನಿಲ್ಲಿಸಿ. ಎಲ್ಲರಿಗೂ ಧನ್ಯವಾದ. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ, ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕತೆ ಎಪಿಸೋಡ್ ಲಾಂಗ್ ಯಾಕೆ ಮಾಡ್ತಾ ಇಲ್ಲ ಅಂದರೆ ನಾನು ಇಷ್ಟಿಷ್ಟೇ ಬರೆದು ಎಪಿಸೋಡ್ ವೈಸ್ ಹಾಕಿದ್ದೆ ಬೇರೆ ಕಡೆ. ಸೊ ಹಾಗಾಗಿ ನಾನು ಅಷ್ಟನ್ನೇ, ಅಂದರೆ ನನಗೆ ಎಪಿಸೋಡ್ ಕನ್ಫ್ಯೂಸ್ ಆಗಬಾರ್ದಲ್ವ, ಮತ್ತೆ ನೆಕ್ಸ್ಟ್ ಓದುವಾಗ ನಾನು 2 ಎಪಿಸೋಡ್ ಮಾಡಿದ್ನ 1 ಎಪಿಸೋಡ್ ಮಾಡಿದ್ನ, ಸೊ ಆ ತಲೆನೋವು ಬೇಡ ಅಂತ ನಾನು ಎಷ್ಟು ಒಂದು ಎಪಿಸೋಡ್ಗೆ ಬರೆದು ನಂಬರ್ ಹಾಕಿದ್ನೋ ಅಷ್ಟನ್ನೇ ಇಲ್ಲಿ ರೆಕಾರ್ಡ್ ಮಾಡಿ ಹಾಕ್ತಾಯಿದ್ದೀನಿ. ಡೈಲಿ ಹಾಕೋಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ, ಬೇರೆ ಬೇರೆ ಕೆಲಸಗಳ ಮಧ್ಯೆ ಹಾಕೋಕ್ಕೆ ಸಾಧ್ಯ ಆಗ್ತಾಯಿಲ್ಲ, ಕ್ಷಮಿಸಿ.